ಗಾಟೆ. ನಮಸ್ತೆ ಫ್ರೆಂಡ್, ಇವತ್ತು ನೋಡಿ ನಾನು ಗಾಟೆ ಮಾಡತ್ತೀನಿ. ಈ ಬೌಲಿಲೆ ಒಂದು ಬೌಲು ಬೇಳೆ ಹಿಟ್ಟು, ಹಸೆ ಬೇಳೆ ಹಿಟ್ಟು ಹಾಕ್ಕೊಂಡೇನಿ. ನಾನು ಮನೆಯಲ್ಲೇ ಕಡಲೆ ಬೇಳೆನ ಹೋಗಿ ಪೌಡ್ರ್ ಮಾಡಿಸ್ಕೊಂಡೇನಿ. ಇದನ್ನ ಒಂದು ಸ್ವಲ್ಪ ಹುರ್ಕೋಣ. ಒಂದು ಸ್ವಲ್ಪ ಹುರ್ಕೊಂಡು ಯಾವ ಥರ ಮಾಡೋದು ಗಾಟೆ ಅನ್ನೋದು ಇದೊಂದು ಥರ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್. ಬಾಯಲಪ್ಪ ಇದು ಹಿಂಗೆ ಕಡ್ಡೆ ನೋಡಿ, ಅರ್ಧ ಸ್ಪೂನ್ ಅರ್ಶಿನ ಪೌಡ್ರ್ ಹಾಕೀನಿ ಇದಕ್ಕೆ. ಆಮೇಲೆ ಒಂದು 2 ಸ್ಪೂನ ಖಾರ ಪುಡಿ ಹಾಕ್ತೀನಿ ನೋಡಿ. ಮನೆಯಲ್ಲೇ ಮಾಡಿದ 2 ಸ್ಪೂನ್ ಖಾರ ಪುಡಿ, 1 ಸ್ಪೂನ ಮಸಾಲೆ ಪೌಡ್ರ್ ಹಾಕ್ತೀನಿ, ಮನೆಯಲ್ಲೇ ಮಾಡಿದ ಮಸಾಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಕಾದಿರುವಂಥ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಮಿಕ್ಸ್ ಮಾಡಿ ಆಮೇಲೆ 1 ಕಪ್ ನಾನು ಅವಲಕ್ಕಿನ ಒಂದು 10 ನಿಮಿಷ ನೆನೆಸ್ಕೊಂಡು ಇಟ್ಕೊಂಡಿನಿ. ಇದನ್ನು ಇದಕ್ಕೆ ಹಾಕ್ತೀನಿ. ಹಾಕಿ ಇದ್ರೊಳಗನ ಕಲಿಸ್ಕೋಬೇಕು ಅದನ್ನು.
ಇಲ್ಲ. ಹೆಂಗೆ ಮಾಡೈತಿ?
ಮನ್ಯಾಗ ಕುಡ್ಸೇನಿಲ್ಲ, ಕಿರ್ನ್ಯಾಗ ಹೋಗಿ ತಂದ. ನೋಡಿ, ಇದ ಅವಲಕ್ಕಿ ಒಳಗೆ ಯಾವ ಥರ ಗಟ್ಟಿಗೆ ಬಂದಿದೆ ಅನ್ನೋದು ಈ ಥರ ನಾದಾಕತ್ತೀನಿ. ನೀರು ಹಾಕಬೇಡಿ, ಇದ್ರೊಳಗನ ಪೂರ ಮಿಕ್ಸ್ ಆಕತ್ತದ. ಇದ್ರೊಳಗನ ನಾದ್ಕೊಡ್ರಿ. ಏ ಅಪ್ಪಿ ಒಂದೊಳಗೆ ನೋಡಿ, ಒಂದು ಸ್ಪೂನು ಜೀರಿಗೆ ತೊಗೊಂಡೇನಿ. ಇದನ್ನ ಅಂಗೈಯೊಳಗೆ ಈ ಥರ ತಿಕ್ಕಿ ಹಾಕ್ಕೊಂಡೇನಿ ನೋಡಿ. ಅಂಗಡಿಯಲ್ಲಿ ಸಿಗ್ತಾವಲ್ಲ ಅದೇ ಥರ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಸ್ವಲ್ಪ ಉಂಡೆಗಳನ್ನಾಗಿ ಮಾಡ್ಕೊಂಡು ಈ ಥರ ಕೊಡ್ಬಳಗಿ ಮಾಡ್ಕೋಬೋದು ನೋಡಿ. ಕ್ರಿಸ್ಪಿಯಾಗಿ ಗಾಟೆ ಯಾವ ಥರ, ಇದಕ್ಕೆ ಕೊಡ್ಬಳಗಿನೂ ಅನ್ಬೋದು ಮತ್ತು ಗಾಟೆನೂ ಅನ್ಬೋದು. ನಿಮಗೆ ಬೇಕಂದ್ರೆ ದೊಡ್ಡ ಸೈಜ್ ಮಾಡ್ಕೋಬೋದು, ಇಲ್ಲ ಅಂದ್ರೆ ಸಣ್ಣ ಸೈಜು ಮಾಡ್ಕೋಬೋದು. ಈಗ ನೋಡಿ, ಒಂದೊಂದು ಪೀಸ್ ಹಾಕಿ ಕರಿಯಾಕತ್ತೇನಿ.
ನೋಡಿ ಯಾವ ಥರ ಸಪ್ಪಳಾಗ್ತಾವ ಅನ್ನೋದು. ಇದು ಫಸ್ಟ್ ಒಂದು ಮಾಡಿದೆ ನೋಡಿ, ಎಷ್ಟು ಕೊಳವಿ ಥರ ಹೆಂಗೆ ಬಂದಿದೆ ಅನ್ನೋದು. ನೋಡಿ, ಈ ಥರನೂ ಮಾಡ್ಬೋದು. ಅವು ಹಸಿದು ಮಾಡಿದ್ದೆ, ಈಗ ಒತ್ತಳಲ್ಲೇ ಈ ಥರ ಹಿಚಿಕಿ ಮಾಡತ್ತೀನಿ ನೋಡಿ. ನೋಡಿ ಯಾವ ಥರ ಸ್ಮೂತಾಗಿ ಪಳ್ಳಾಗಿ ಆಗ್ಯಾವ ಅನ್ನೋದು ನೋಡಿ. ನೋಡಿ ನೋಡಿ, ಅಷ್ಟು ಒಂದು ಬೌಲ್ ಹಿಟ್ಟಿಗೆ ಇಷ್ಟು ಒಂದು ಡಬ್ಬಿ ತುಂಬ, ಇಂಥ ಡಬ್ಬಿ ತುಂಬ ಕೊಡ್ಬಳಗಿ ರೆಡಿ ಆಗ್ಯಾವ. ಚಹಾದೊಳಗೆ ಸ್ನ್ಯಾಕ್ಸ್ ಜೊತೆ ಎರಡೆರಡು ಪೀಸ್ ತಿನ್ಕೊಂತ ಟೀ ಕಾಫಿ ಕುಡಿಬೋದು. ನೀವು ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ.